ಬೇಕ್ರಿ ರಘು ಅವರು ನಿನ್ನೆ ಒಂದು ಹೇಳಿಕೆ ನೀಡಿದ್ದಾರೆ, ನಾನು ಆ ಸ್ಪಾಟಲ್ಲೇ ಇರಲಿಲ್ಲ ಅಂತ. ನೀವು ಘಟನಾ ನಡೆದಂಥ ಸ್ಥಳದಲ್ಲಿ.
ಅದೇ ಅಣ್ಣ, ಏನೇ ಆಗಿದ್ರು ಇವಾಗ ಯಾಕಂದರೆ ಇವಾಗ ಇದಕ್ಕಿಂತ ಮುಂಚೆ ಬಿಫೋರ್ ನೋಟಿಸ್ ಬರೋಕ್ಕಿಂತ ಮುಂಚೆ ನಾವೇನೇ ಮಾತಾಡಿದ್ರು ಅದಕ್ಕೆ ನಮಗೆ ಸಂಬಂಧ ಇರ್ತಾ ಇಲ್ಲ. ಇವತ್ತು ಪೊಲೀಸರು ಮುಂದೆ ಬಂದು ನಿಂತ್ಕೊಂಡು ಮಾತಾಡ್ತಿರೋದಕ್ಕೋಸ್ಕರ ಸ್ಟೇಷನ್ ಮುಂದೆನೇ ಬಂದು ನಿಂತ್ಕೊಂಡು ಪ್ರತಿಯೊಂದು ನಾವು ಹೇಳಿದೆ. ನಾನಾಗಲಿ, ಪ್ರಮೋದ್ ಅಣ್ಣ, ಮಹೇಶ್ ಅಣ್ಣ ಪ್ರತಿಯೊಬ್ಬರು ಹೇಳಿದ್ದಾರೆ. ಅದಕ್ಕೋಸ್ಕರ ಸಾಹೇಬ್ರು ನೋಡ್ಕೊಂತಾರೆ.
ಈಗ ವಿಚಾರಣೆಗೆಲ್ಲ ಸಹಕರಿಸ್ತಾ ಇದ್ದೀರಾ?
ಖಂಡಿತ. ತಪ್ಪು ಮಾಡಿದ್ರೆ ಅಣ್ಣ ತಲೆ ತಗ್ಗಿಸ್ತೀವಿ ಖಂಡಿತ ಅಲ್ವಾ? ಅದಕ್ಕೋಸ್ಕರ ಕರೆದಿದ್ದಾರೆ, ರೆಸ್ಪೆಕ್ಟ್ ಕೊಟ್ಟು ಬಂದಿದ್ದೀವಿ.
ಅವತ್ತು ಆ್ಯಕ್ಚುಲಿ ಅಲ್ಲಿ ಏನಾಯಿತು ಸರ್ ಘಟನೆ? ನೀವು ಅಲ್ಲಿ ಸ್ಪಾಟಲ್ಲಿ
ಅಣ್ಣ, ಇದೇ ಪ್ರತಿ ಸರಿ ನೀವೆಲ್ರಿಗೂ ಹೋಗಿ ಮೈಕ್ ಹಿಡಿದಾಗ ಅದನ್ನೇ ಹೇಳೋದು, ಅದೇ ರಿಪೀಟೆಡ್ ಕ್ವಶನ್ಸು, ತಿರ್ಗಿ ಅದೇ ಮಾತುಗಳು ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಅದನ್ನ ಬಗ್ಗೆ ಎಷ್ಟೇ ಮಾತಾಡಿದ್ರು ಡಿಸ್ಟರ್ಬ್ ಆಗ್ತಾನೆ ಇರ್ತೀವಿ. ನಮ್ಮ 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 ಒಂದು ಏನಂತಾರೆ, ನಮ್ಮ ಯೋಚನೆಗಳೇ ಸಾವಿರ ಇರುತ್ತೆ. ತಿರ್ಗಿ ಅದನ್ನೇ ನೀವು ಕೇಳಿದಾಗ ತಿರ್ಗಿ ಅದೇ ರಿಪೀಟ್ ಆಗುತ್ತೆ. ನಾನು ಆಲ್ರೆಡಿ ಹೇಳಿದ್ದೀನಿ ಅಣ್ಣ, ಒಂದು ನಿಮಿಷ ಇರಿ. ಯಾಕಂದರೆ ನಿಮ್ಮೆಲ್ಲರಿಗೂ ನಾನು ರೆಸ್ಪೆಕ್ಟ್ ಮಾಡ್ತೀನಿ, ಎಲ್ಲ ಮೀಡಿಯಾಗೂ ರೆಸ್ಪೆಕ್ಟ್ ಮಾಡಿ. ಯಾಕಂದರೆ ನಿಮ್ಮಿಂದನೇ ಇವತ್ತು ನಾನು ಇಲ್ಲಿ ಗಂಟ ಬಂದಿರೋದು, ಜನರ ಪ್ರೀತಿಗೋಸ್ಕರ ನಾನು ಇಲ್ಲಿ ಗಂಟ ಬಂದಿರೋದು. ಅದಕ್ಕೆ ನಾನು ನಿಮ್ಗೆ ಯಾವತ್ತಿಗೂ ರೆಸ್ಪೆಕ್ಟ್ ಮಾಡ್ತೀನಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ನಾನು ಫಸ್ಟ್ ಡೇನೇ ಬಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ, ಏನಾಗಿದೆ ಏನು ಮತ್ತೊಂದೆಲ್ಲ ಅಂದ್ಬಿಟ್ಟು. ಅದಕ್ಕೋಸ್ಕರ ತಿರ್ಗಿ ಅದನ್ನು ರಿಪೀಟ್ ಮಾಡಿದ್ರೆ ತಿರ್ಗಿ ಅದನ್ನೇ ಕೆದಕ್ತಾ ಇರುತ್ತೆ ಅಷ್ಟೇ. Thank you ಅಣ್ಣ, thank you.
ಒಂದು ಹೇಳಿಕೆ ಕೊಟ್ಟಿದ್ರು, ಯಾರನ್ನ ಇನ್ವೈಟ್ ಮಾಡಿರಲಿಲ್ಲ ಅಲ್ಲಿಗೆ, ಆದ್ರೂ ಬಂದಿದ್ರು ಅಂತ ಒಂದು ಮಾತು ಹೇಳಿದ್ರು.
ಹಾಂ ಅಣ್ಣ.
ಅದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಎಲ್ಲಿ ಮಹೇಶ್ ಅಣ್ಣ? ಮಹೇಶ್ ಅಣ್ಣ
ತಗೊಂತೀವಿ, ನಿಮ್ಗೆ ಕರೆದಿದ್ದಾರೆ.
ಒಂದು ನಿಮಿಷ ಅಣ್ಣ, ಅದು ಪ್ರೂಫಿಗೆ ಇಲ್ಲೇ ಕೊಟ್ಬಿಡೋಣ, ಎದುರುಗಡೆನೇ ಕೊಡಬೇಕಲ್ಲ, ಅದಕ್ಕೋಸ್ಕರ. ಯಾಕಂದರೆ ನಾವಿಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಬಂದಿರೋದು ಅಣ್ಣ. ನಾನು ಒಬ್ಬ ಕಲಾವಿದ ಮನೆಯಿಂದ ಬಂದಿರೋದು, ನಮ್ಮ ತಂದೆ ದೊಡ್ಡ ಕಲಾವಿದರು. ನಾವಿಲ್ಲಿ ಧಮಕಿ ಹಾಕೋಕ್ಕೆ, ರೌಡಿಸಮ್ ಮಾಡೋಕ್ಕೆ, ಇನ್ನೊಬ್ರಿಗೆ ಸುಪಾರಿ ಕೊಡೋಕ್ಕೆ ಬಂದಿಲ್ಲ ಇಲ್ಲಿ. ಯಾಕಂದರೆ ಇವತ್ತವರೆಗೂ, ಅವತ್ತಿಂದ ಇವತ್ತವರೆಗೂ ರಕ್ಷಕಲ್ಲಿ ಈ ಒಂದು ಇದು ಬಂದೇ ಇರಲಿಲ್ಲ, ಒಂದು ಬ್ಲ್ಯಾಕ್ ಮಾರ್ಕು. ಇವತ್ತು ರಕ್ಷಕ್ ಮಾಡಿಸ್ದ, ರಕ್ಷಕ್ಕೆ ಕರೆಸಿದ್ದು, ರಕ್ಷಕ್ಕೆ ಓಡ್ಸೋಕ್ಕೆ ಟ್ರೈ ಮಾಡಿದ್ದೆಲ್ಲ ಬರ್ತಿದೆಯಲ್ಲ, ಅದಕ್ಕೋಸ್ಕರ ಒಂದು ನಿಮಿಷ ಮಹೇಶ್ ಅಣ್ಣ ಬನ್ನಿ.
ಬೇಕರಿ ರಘು ಅವರು ಅಲ್ಲಿ ಪಾಠ ಇರಲಿಲ್ಲ ಅಂತ ನೀವು ಹೇಳಿದ್ರು, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅವ್ರು ಬೈಟ್
ಹಾಂ, ಬನ್ನಿ ಬನ್ನಿ. ಮಹೇಶ್ ಅಣ್ಣ ಬಂದ್ಬಿಟ್ಟು ಇವರೇನೆ. ನೀವು ಹೇಳಿದ್ರಂತೆ ನಾವು ಯಾರನ್ನೂ ಕರೆದೇ ಇಲ್ಲ, ನಾವು ಯಾರನ್ನೂ ಮಾತಾಡಿಸ್ಲಿಲ್ಲ, ಅಂದರೆ ಜಾಗಕ್ಕೆ ನಾವು ಯಾರು ಇನ್ವೈಟ್ ಮಾಡಿಲ್ಲ ಅಂತ. ಕರೆದಿದ್ದೆ ಇವರು ನಮ್ಮನ್ನು, ಅದಕ್ಕೋಸ್ಕರ ನಾವು ಹೋಗಿದ್ದು. ಪ್ರತಿ ವರ್ಷವೂ ನಾವು ಆ ಜಾಗಕ್ಕೆ ಹೋಗ್ತೀವಿ. ನಾನು ಪ್ರಮೋದ್ ಅಣ್ಣ ಇಬ್ಬರು ಪ್ರತಿ ವರ್ಷವೂ ಹೋಗ್ತೀವಿ. ಹೋದ ವರ್ಷನೂ ಹೋಗಿದ್ವಿ, ಅದ್ರ ಹೋದ ವರ್ಷನೂ, ಈ ವರ್ಷನೂ ಅದೇ ರೀತಿ ಹೋಗಿದ್ವಿ. ಅಲ್ಲಿ ಪ್ರಥಮಣ್ಣ ಆಗಿರ್ಬೋದು, ಯಶಸ್ವಿನಿ ಅಕ್ಕ ಆಗಿರ್ಬೋದು, ದಾಸಣ್ಣ ಆಗಿರ್ಬೋದು, ಪ್ರತಿಯೊಬ್ಬರು ಬಂದಿದ್ದರು. ಅದು ಬಿಟ್ಟು ಯಾರು ಎಕ್ಸ್ಟ್ರಾ ಬಂದಿದ್ರೋ ಮತ್ತೊಬ್ಬರು ಅದು ನಮಗೆ ಗೊತ್ತಿಲ್ಲ. ಯಾಕಂದರೆ ನಮಗೆ ಗೊತ್ತಿದ್ದಿದ್ದು ಅಲ್ಲಿ ಮೂರು ಜನ, ಪ್ರಥಮಣ್ಣ, ಯಶಸ್ವಿನಿ ಅಕ್ಕ, ದಾಸಣ್ಣ ಅಷ್ಟೇ. ನಾವು ಮಾತಾಡ್ಸಿದ್ವಿ, ಆಚೆ ಬಂದ್ವಿ ಊಟಕ್ಕೆ ಅಷ್ಟೇ. Thank you.
ಘಟನೆ ಏನಾಯ್ತು ಸರ್? ಎದಕ್ಕಾಗಿ ಈ ಥರ ಎಲ್ಲ ಆಗಿದೆ?
Thank you. Thank you ಅಣ್ಣ, thank you.